ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಅನ್ನದಾತರಿಗೆ ಎಲ್ರಿಗೂ ನಮಸ್ಕಾರ. ಇದೇ 26ನೇ ತಾರೀಕು ಬರ್ತಿರೋ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಅವರು ನಿಂತಿದ್ದಾರೆ. ಚೆಲುವಣ್ಣ ಅವ್ರನ್ನ ಕೈನ ಬಲಪಡಿಸ್ಬೇಕು. ಯಾಕಂದ್ರೆ ಕಳೆದ ಬಾರಿ ಚೆಲುವಣ್ಣ ಅವ್ರು ಆಕ್ಚುಲಿ ತೆರೆಮರೆ ನಿಂತು ನಮ್ಗೆ ಸಹಾಯ ಮಾಡಿದ್ದು ನಾವ್ ಯಾವತ್ತೂ ಮರೆಯಕ್ಕಾಗಲ್ಲ. ಯಾಕಂದ್ರೆ ಅವ್ರು ಮಾಡಿದಂತ ಸಹಾಯ ಯಾವತ್ತೂ ಚಿರಋಣಿ ಆಗಿರ್ತೀವಿ. ಸೊ ಇವತ್ತು ಅವ್ರ ಕೈನ ಬಲಪಡಿಸ್ಬೇಕು ಅಂದ್ರೆ ತಮ್ಮ ಅಮೂಲ್ಯವಾದ ಮತನ ಸ್ಟಾರ್ ಚಂದ್ರು ಅವ್ರಿಗೆ ಹಾಕಿ ತಮ್ಮ ಸೇವೆ ಮಾಡೋ ಅವಕಾಶ ಮಾಡಿಕೊಡಿ ಅಂತ ಎಲ್ಲರ ಹತ್ರ ತಲೆಬಾಗ್ ಬೇಡ್ಕೊಳ್ತೀನಿ. ಅಣ್ಣ, ಕೈ ಮುರಿದೋಗೈತಣ್ಣ, ಮುರಿದೋಗೈತೆ. Thank you ಅಣ್ಣ, thank you.
ಎಲ್ಲರಿಗೂ ನಮಸ್ಕಾರ. ನಾಗಮಂಗಲ ತಾಲೂಕಿನ ಎಲ್ಲ ಜನತೆಗೆ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬಂಧುಗಳೇ, ವೇದಿಕೆ ಮೇಲಿರುವ ಚಲುವಣ್ಣರೇ, D BOSS ಅವರೇ, ಎಲ್ಲ ಮುಖಂಡರೇ, ಇದೇ ತಾರೀಕು 26ನೇ ತಾರೀಕು ಮತಗಟ್ಟೆಗೆ ಬಂದು ಮತದಾನ ಮಾಡಿ ಕ್ರಮ ಸಂಖ್ಯೆ 2 ಹಸ್ತದ ಗುರುತಿಗೆ ಮತ ಹಾಕಿ ಜಯಶೀಲರಾಗಿ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಿದ್ದೀನಿ, ಬೇಡ್ಕೊತಿದ್ದೀನಿ. ನಮ್ಮ ಚೆಲುವಣ್ಣವ್ರನ್ನ ಕೈ ಬಲಪಡಿಸೋಕೆ ನಮ್ಮ ಹೆಚ್ಚು ಹೆಚ್ಚು ಮತ ಕೊಟ್ಟು ಗೆಲ್ಸಿ ಅಂತ ಹೇಳಿ ಎರಡು ಮಾತಾಡಿ ಮುಗಿಸ್ತೀನಿ.
ಡಿ ಬಾಸ್ ಅವ್ರು ಮಾತಾಡ್ತಾರೆ, ಅವಾಗ ಸುಮ್ಮನೆ. ದಯಮಾಡಿ ಮ್ಯೂಸಿಕ್ ಸರ್, ದಯಮಾಡಿ 26ನೇ ತಾರೀಕು ನಡೀತಕ್ಕಂತ ಚುನಾವಣೆಗೆ ನೀವೆಲ್ಲರೂ ಸಹ ಮನೆ ಮನೆಗೆ ಹೋಗಿ ನಾಗಮಂಗಲ ಟೌನ್ ಎಲ್ಲ ನಿಮಗೆ ಬೇಕಾಗ್ತಕ್ಕಂತ ಸೌಲಭ್ಯವನ್ನ ಮಾಡಿಸ್ಕೊಟ್ಟಿದ್ದೀರಿ. ಸಂತೆ, ಹೊಸ ಸಂತೆ, ಫುಟ್ಪಾತ್ ಅಂಗಡಿಯವ್ರಿಗೆಲ್ರಿಗೂ ಲಕ್ಸುರಿಯಾಗಿ ಫುಟ್ಪಾತ್ ಅಂಗಡಿಯವ್ರೆಲ್ರಿಗೂ ಮಾಡಿಸ್ಕೊಡ್ತೀನಿ. ಜೊತೆಗೆ 100 ಕೋಟಿ ಅನುದಾನವನ್ನ, ವಿಶೇಷ ಅನುದಾನವನ್ನ ನಾಗಮಂಗಲ ಪುರಸಭೆ ವ್ಯಾಪ್ತಿಗೆ ಕೊಟ್ಟು ಸಂಪೂರ್ಣ ಅಭಿವೃದ್ಧಿಯನ್ನ 2 ವರ್ಷದೊಳಗಡೆ ನಾಗಮಂಗಲ ಟೌನ್ ಮೈಸೂರು ಮತ್ತು ಬೆಂಗಳೂರ ಮಾದರಿನಲ್ಲಿ ನಾಗಮಂಗಲ ಟೌನ್ ಅಭಿವೃದ್ಧಿಯನ್ನ ಮಾಡ್ತೀವಿ. ಇಲ್ಲಿ ಇರ್ತಕ್ಕಂಥ ಎಲ್ಲ ವರ್ಗದ ಜನ, ಅವ್ರ ಮುಸ್ಲಿಂ ಬಾಂಧವರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಗಾಣಗ ಸಮಾಜ ಇರ್ಬೋದು, ಮಡವಾಳ ಇರ್ಬೋದು, ಸವಿತಾ ಇರ್ಬೋದು, ದಲಿತ ಕುಟುಂಬ ಇರ್ಬೋದು, SC ST ಇರ್ಬೋದು, ಎಲ್ಲರೂ ವಿಶ್ವಕರ್ಮ ಇರ್ಬೋದು, ಎಲ್ಲ ಸವಿತಾ ಸಮಾಜ ಇರ್ಬೋದು, ಎಲ್ರಿಗೂ ಕೈ ಮುಗಿದು ವಿನಂತಿ ಮಾಡ್ತೀನಿ. ನಾಗಮಂಗಲ 100 ವರ್ಷದಲ್ಲಿ ಆಗಂತ ಎಲ್ಲ ಅವಶ್ಯಕತೆ ಅಭಿವೃದ್ಧಿಯನ್ನ ಸಂಪೂರ್ಣವಾಗಿ 2 ವರ್ಷದೊಳಗೆ ಅಭಿವೃದ್ಧಿ ಮಾಡಿಕೊಡ್ತೀನಿ. ನನ್ನ ಚುನಾವಣೆಯಲ್ಲಿ 3000 ಲೀಡ್ ಕೊಟ್ಟಿದ್ದೀರಾ, ಕನಿಷ್ಠ 5000 ಲೀಡನ್ನ ಕೊಡಿ. ನಿಮ್ಮೆಲ್ಲ ಅಭಿವೃದ್ಧಿಗೆ ಸಹ ನಾನು ಬದ್ಧನಾಗಿದ್ದೀನಿ. ಸ್ಟಾರ್ ಚಂದ್ರು ವೆಂಕಟರಮಣೇಗೌಡ, ಸ್ಟಾರ್ ಚಂದ್ರುಗೆ ಹಸ್ತದ ಗುರುತು, ಸೀರಿಯಲ್ ನಂಬರ್ 2. ನಿಮ್ಮ ಮತ 26ನೇ ತಾರೀಕು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬೂತ್ ಹತ್ರ ಇತ್ತು ನೀವೆಲ್ಲರೂ ಸಹ ಮತ ಹಾಕ್ಬೇಕು ಅಂತ ಹೇಳಿ ಎಲ್ಲ ಯುವಕರಲ್ಲಿ, ಹಿರಿಯಲ್ಲಿ, ತಂದೆ ತಾಯಿಗಳಲ್ಲಿ ಏನು ನಮ್ಮ ಸರ್ಕಾರ 5 ಗ್ಯಾರಂಟಿ ಇದೆ. ನಿಮ್ಮ ಮನೆಗೆ ತಿಂಗಳಿಗೆ 5,000 ಬರ್ತಾ ಇದೆ. ಕೇಂದ್ರದ ಗ್ಯಾರಂಟಿಯಿಂದ ಮತ್ತೆ ಪ್ರತಿ ಮನೆಗೆ 8,000 ಪ್ಲಸ್ ಕರ್ನಾಟಕ ಸರ್ಕಾರ 2,000, 10,000, ಎಲ್ಲ ಆರೋಗ್ಯ ವಿಮೆ 25 ಲಕ್ಷವರೆಗೂ ಉಚಿತವಾಗಿ ನೀವೆಲ್ಲ ಟ್ರೀಟ್ಮೆಂಟ್ ತಗೊಳ್ಳಿಕ್ಕೆ ಅವಕಾಶ ಇದೆ. ನರೇಗಾದಲ್ಲಿ 400 ರೂಪಾಯಿ ಸಿಗುತ್ತೆ. ಯುವಕರಿಗೆ ಸ್ಟೇಟ್ಮೆಂಟ್ಗೆ 8,000 ರೂಪಾಯಿ ಸಿಗುತ್ತೆ. ಪ್ರತಿಯೊಬ್ಬ ಯುವಕರಿಗೂ ಅಪಾಯಿಂಟ್ಮೆಂಟ್ ಕೊಡ್ತಕ್ಕಂಥ ಖಾಸಗಿ ಮತ್ತು ಸರ್ಕಾರಿ ವಲಯದಲ್ಲಿ ನಾವು ವಿಶೇಷ ಕಾನೂನನ್ನ ಜಾರಿಗೆ ತರ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ, ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು, ನಾವೆಲ್ಲರೂ ಮಾಡ್ತಾ ಇದ್ದೀವಿ. ದಯಮಾಡಿ ನೀವೆಲ್ಲರೂ
ಗೌಡಕ್ಕಿ, ಎನ್ ಚಲುವರಾಯಸ್ವಾಮಿ ಗೌಡಕ್ಕಿ, ಸ್ಟಾರ್ ಚಂದ್ರಕ್ಕಿ, ವೆಂಕಟರಮಣ ಗೌಡಕ್ಕಿ, ಡಿ ಬಾಸ್ಕಿ.
ಮುಂದೆ ಹೋಗಿ, ಮುಂದೆ ಹೋಗಿ, ಎಲ್ಲ ಸ್ವಲ್ಪ ಜಾಗ ಕೊಡಪ್ಪ. ಹಂಗೆ ದಾರಿ ಬಿಟ್ಕೊಡಿ, ದಾರಿ ಬಿಟ್ಕೊಡಿ, ದಾರಿ ಬಿಟ್ಕೊಡಿ.
ನಾಗಮಂಗಲ ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲರ ಪ್ರೀತಿಯ ಕಾರ್ಯಕರ್ತ ಬಂಧುಗಳೇ ಹಾಗೂ ಚಲುವರಾಯಸ್ವಾಮಿಯ ಅಭಿಮಾನಿಗಳೇ, ಇದೇ ತಿಂಗಳ 26ನೇ ತಾರೀಕು ನಡೀತಕ್ಕಂಥ ಮಂಡ್ಯ ಲೋಕಸಭಾ ಮಹಾಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿ ಸ್ಪರ್ಧಿಸತಕ್ಕಂಥ star Chandra.
Admissions are open for the academic year 2024-2025, pre-nursery to 9th standard. Baldwin Co-Education Extension High School, affiliated to ICSE Board in RR Nagar, Bengaluru. Hurry up, limited seats are available. For contact 9663099228.
Bharat Mata Ki, Congress party Ki, Chaluvarayaswamy Gowda Ki, star Chandru Ki, D boss Ki.
ದಯವಿಟ್ಟು ಎಲ್ಲ ಎಲ್ಲ ಸೈಲೆಂಟ್ ಆಗಿರಿ. ಚಂದ್ರಣ್ಣ ಅವ್ರು ಎರಡು ಮಾತಾಡ್ತಾರೆ, ಆಮೇಲೆ ಬಾಸ್ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಅಚ್ಚಳ್ಳಿ ಅಂಡ್ ಫಸ್ಟ್ ಗ್ರಾಮಸ್ಥರೇ, ಅಕ್ಕ ತಂಗಿದರೇ, ಅಣ್ಣ ತಮ್ಮಂದಿರೇ, ಎಲ್ಲರಿಗೂ ನಮಸ್ಕಾರ. ಇದೇ ತಿಂಗಳ 26ನೇ ತಾರೀಕು ಮತದಾನಕ್ಕೆ ಬಂದೆ ಹಸ್ತದ ಗುರುತು ಕ್ರಮ ಸಂಖ್ಯೆ 2 ಹಸ್ತದ ಗುರುತು ಮತ ಹಾಕಿ ಗೆಲ್ಲಿಸಿ ನಿಮ್ಮ ಸೇವೆ ಮಾಡ್ಕೊಂಡು ಅವಕಾಶ ಮಾಡಿಕೊಡಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊತೀನಿ.
ತಂದೆ ತಾಯಿ ಸಮಾನ ಅಂತ ಎಲ್ಲ ನೀನಿರತ್ತೀನ ನೋಡು, ಅಲ್ಲೂ ಇದೇ ಮಾಡಿದ್ರೆ ಇಲ್ಲೂ ಅದೇ ಮಾಡ್ತಿದ್ಯಾ. ಮಾತಾಡಕ್ಕೆ ನಿಮಿಷ ಕೊಡು, ಕಿರ್ಚ್ಕೊಳ್ಳೋದು ಆಮೇಲೆ ಇದ್ದೇ ಇದೆ. ಅಣ್ಣ ತಮ್ಮದಿರ್ಗೆ, ಅಕ್ಕ ತಂಗಿರಿಗೆ, ಅಂದಾತ್ರಿಗೆ ಎಲ್ರಿಗೂ ನಮಸ್ಕಾರ. ಇದೇ 26ನೇ ತಾರೀಕು ಬರ್ತಿರೋ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರ ಅವರು ನಿಂತಿದ್ದಾರೆ. ಚೆಲುವಣ್ಣ ಅವ್ರನ್ನ ಕೈನ ಬಲಪಡಿಸ್ಬೇಕು. ಯಾಕಂದ್ರೆ ಕಳೆದ ಬಾರಿ ಚೆಲುವಣ್ಣ ಅವ್ರು ಆಕ್ಚುಲಿ ತೆರೆಮರೆ ನಿಂತು ನಮ್ಗೆ ಸಹಾಯ ಮಾಡಿದ್ರು ನಾವ್ ಯಾವತ್ತೂ ಮರೆಯಕ್ಕಾಗಲ್ಲ. ಯಾಕಂದ್ರೆ ಅವ್ರು ಮಾಡಿದಂತ ಸಹಾಯ ಯಾವತ್ತೂ ಚಿರಋಣಿ ಆಗಿರ್ತೀವಿ. ಸೊ ಇವತ್ತು ಅವ್ರ ಕೈನ ಬಲಪಡಿಸ್ಬೇಕು ಅಂದ್ರೆ ತಮ್ಮ ಅಮೂಲ್ಯವಾದ ಮತನ ಸ್ಟಾರ್ ಚಂದ್ರ ಅವ್ರಿಗೆ ಹಾಕಿ ತಮ್ಮ ಸೇವೆ ಮಾಡೋ ಅವಕಾಶ ಮಾಡಿಕೊಡಿ ಅಂತ ಎಲ್ಲರ ಹತ್ರ ತಲೆಬಾಗ್ ಬೇಡ್ಕೊಳ್ತೀನಿ. ಅಣ್ಣ ಕೈ ಮುರಿದೋಗೈತಣ್ಣ, ಮುರಿದೋಗೈತೆ. Thank you ಅಣ್ಣ, thank you.
ಎಲ್ಲರಿಗೂ ನಮಸ್ಕಾರ. ರಾಮನಗರ ತಾಲೂಕಿನ ಎಲ್ಲ ಜನತೆಗೆ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬಂಧುಗಳೇ, ವೇದಿಕೆ ಮೇಲಿರುವ ಸಲ್ವಣ್ಣರೇ, ಡಿ ಬಾಸ್ ಅವರೇ, ಎಲ್ಲ ಮುಖಂಡರೇ, ಇದೇ ತಾರೀಕು 26ನೇ ತಾರೀಕು ಮತಗಟ್ಟೆಗೆ ಬಂದು ಮತದಾನ ಮಾಡಿ ಕ್ರಮ ಸಂಖ್ಯೆ 2 ಹಸ್ತದ ಗುರುತಿಗೆ ಮತ ಹಾಕಿ ಜಯಶೀಲ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊತಿದ್ದೀನಿ, ಬೇಡ್ಕೊತಿದ್ದೀನಿ. ನಮ್ಮ ಸೆಲ್ವಣ್ಣವ್ರನ್ನ ಕೈ ಬಲಪಡಿಸೋಕೆ ನಮ್ಮ ಹೆಚ್ಚು ಹೆಚ್ಚು ಮತ ಕೊಟ್ಟು ಜಯಿಸಿ ಅಂತ ಹೇಳಿ ಎರಡು ಮಾತಾಡಿ ಮುಗಿಸ್ತೀನಿ. ಡಿ ಬಾಸು ಮಾತಾಡ್ತಾರೆ, ಅವಾಗ ಸುಮ್ಮನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.